ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕನ್ನಿಡ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನಾರ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಸ್,
ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6,500 ರೂಪಾಯಿಂದ 12,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಎಸ್ ಮೇಡಮ್, ಎರಡು ಸಖತ್ತಾಗಿದೆ. ಎರಡರಲ್ಲಿ ಯಾವ್ದಾರ ಒಂದು ಓಪನ್ ಮಾಡೋಣ.
ಆ್ಯಕ್ಚುಲಾಗಿ ಇವತ್ತು ನಾನೇ ಕನ್ಫ್ಯೂಷನ್, ನೀವೇ ಸೆಲೆಕ್ಟ್ ಮಾಡಿಬಿಡಿ ಸರ್.
ಎರಡು ಸಖತ್ತಾಗಿದೆ ಕಲರು.
ಎಸ್
ಇದನ್ನೇ ಹಾಕೋಣ, ಸ್ವಲ್ಪ ಬ್ರೈಟ್ ಆಗಿದೆ ಕಲರ್ ಇದು.
ಎಸ್ ಸರ್,
ಮೇಡಮ್ ನೋಡಿ, ಇದು ಬಂದು ನಿಮಗೆ 6,500ರಿಂದ 7,500 ರೂಪಾಯಿ ಒಳಗಡೆ ಬರ್ತಕ್ಕಂಥ pure Kanchipuram saree with silk mark tag madam.
ನನ್ನ ಕೈಯಲ್ಲಿ ರೆಡಿ ಆಗಿದೆ
Yes, one side border excellent ಇದೆ ಸಾರಿ.
with silk mark tag.
6.5ರಿಂದ 7.5 ಒಳಗಡೆ ಬರುತ್ತೆ ಮೇಡಮ್. ಈ ವೆರೈಟೀಸ್ ಎಲ್ಲ ಕಂಪ್ಲೀಟ್ಲಿ ಡಿಫರೆಂಟ್ ಆಗಿದೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ. ಪ್ಯೂರ್ ಕಾಂಚೀಪುರಂ ಸಾರಿ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಹಾಗೆ ನೋಡ್ತಾ ಹೋಗಿ ಇದನ್ನು ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ಬೇಕು.
Yes
completely different. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಪ್ರೈಸ್ ಬಂದು ನಿಮಗೆ ಇದ್ರ ಬೆಲೆ ಬಂದು ನಿಮಗೆ 6,500ಇಂದ 7,500 ಒಳಗಡೆ ಬಂದ್ಬಿಡುತ್ತೆ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 6,500 ಇಂದ 7,500 ಒಳಗಡೆ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್, ನೋಡಿ ಇದು ಮೇಡಮ್ ಹೇಗಿದೆ, ಸಖತ್ತಾಗಿದೆ ನೋಡಿ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಆಸಮ್ ಆಗಿದೆ.
ಈ ಸಲ ಕಂಪ್ಲೀಟ್ಲಿ ಪ್ಯೂರಲ್ಲಿ ನ್ಯೂ ವೆರೈಟೀಸ್ ಹಾಕ್ಸಿದ್ದೀನಿ. ದಯವಿಟ್ಟು ಪ್ಯೂರ್ ಕಾಂಚೀಪುರಂ ಸಾರೀಸ್ ಬೇಕಂದ್ರೆ ಬನ್ನಿ ನಮ್ಮ ಶಾಪ್ಗೆ, ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ.
ಎಸ್ ಎಸ್, ನಿಜ ನಿಜ ನಿಜ, ನಾನು ಕೂಡ ಅದನ್ನು ಅಗ್ರಿ ಮಾಡ್ತೀನಿ. ಇಲ್ಲಿ ಸೂಪರ್ ಆಗಿರುವಂಥ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ.
ಎಸ್
ಒಂದೊಂದು ನೋಡೋಕ್ಕೆ ಲೈಕ್ I ಹೋದ ವಾರಕ್ಕಿಂತ ಈ ವಾರ ಇನ್ನೂ ಡಿಫ್ರೆಂಟ್ ಆಗಿದೆಯಾ ಅಂತ ಹೇಳಿ ನಾನು ಪರ್ಸ್ನಲಿ ಫೀಲ್ ಮಾಡಿರುವಂತಹ ಕಲೆಕ್ಷನ್ಸು.
ಎಸ್
ಬೇಕಂದರೆ ಈ ಸ್ಯಾರಿಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಸಖತ್ತಾಗಿರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರಿ ಕೊಡ್ತಾ ಇದ್ದೀನಿ ವಿತ್ ಕಾಂಟ್ರಾಸ್ಟು, ಸೆಲ್ಫು ಎಲ್ಲ ವೆರೈಟೀಸ್ ಇದರಲ್ಲಿ. ಇದ್ರ ಬೆಲೆ ಬಂದು ನಿಮಗೆ 7.5ರಿಂದ 8,500 ರೂಪಾಯಿ ಒಳಗಡೆ ಬರುತ್ತೆ.
ಎಸ್, ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು ಸರ್.
7.5 to 8.5.
ನೋಡಿದ ತಕ್ಷಣ ತುಂಬ ಇಂಪ್ರೆಸಿವ್ ಆಗಿತ್ತು.
ಸಖತ್ತಾಗಿದೆ.
Colour combination ಕೂಡ ಅಷ್ಟೇ, bottle ಗ್ರೀನ್ಗೆ maroon combination, blouse ನಮಗೆ ಈ ಥರ ಬರುತ್ತೆ.
Pure Kanchipuram with silk mark tag. ಸಖತ್ತಾಗಿದೆ ಮೇಡಮ್ ಸಾರೀಸ್ ಅಂತೂ.
ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ.
ಆಯ್ತು ನೋಡಿ, ಕಲರ್ಸ್ಗಳು ನೋಡಿ ಮೇಡಮ್,
ನಾನು ಫಸ್ಟ್ ಇದನ್ನು ನಾನೇ ಓಪನ್ ಮಾಡಿಸಿದ್ದೆ, ಅದಕ್ಕೋಸ್ಕರ ಮತ್ತೆ ಇದನ್ನು ಮತ್ತೆ ಓಪನ್ ಮಾಡಿಸ್ತಾ ಇದ್ದೀನಿ.
ಆ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ಮೇಡಮ್.
ನೋಡಿ, ಒಂದಕ್ಕಿಂತ ಒಂದು ಸಖತ್ತ.
ಸೊ ಫ್ರೆಂಡ್ಸ್, ಯಾರಾದರೂ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ನ ಹುಡುಕ್ತಾ ಇದ್ರ ಅಂದರೆ ಬಂದು ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ.
ಆ ಕಾಂಟ್ರಾಸ್ಟ್ಗಳು ಅಷ್ಟೇ ಮೇಡಮ್, ಅಷ್ಟೇ ಚೆನ್ನಾಗಿದೆ ನೋಡಿ.
ಆ್ಯಂಡ್ ಇದು ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟರ್ನಿಂಗ್ ಬಾರ್ಡರು, ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳು ಯುನೀಕ್ ಆಗಿದೆ. ಇದ್ರ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಒಳಗಡೆ ನಿಮಗೆ ಬೇರೆ ಕಲರಲ್ಲಿ, ಅಂದರೆ ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸಸ್ ಬರ್ತವೆ. ಸೂಪರ್ ಆಗಿರುವಂತಹ ವೆರೈಟೀಸ್ ಇದೆಲ್ಲ ಒಂದೇ ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ಇದಲ್ಲದೆ ಇದರಲ್ಲಿ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇದೆ. ನೀವು ವಿಡಿಯೋ ನೋಡಿಬಿಟ್ಟು ಯಾರಾದರೂ ಅಂಗಡಿಗೆ ಬಂದರೆ ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡ್ಬಂದು ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. Super sir.
Sister super ಸಾರಿ ತರಿಸಿದ್ದೀನಿ ಈ ಸಲ, ಇದೇ ಓಪನ್
ಸರ್ ಅದೇ <laughs> ಅದು ಚೆನ್ನಾಗಿದೆ. ಲೈಕ್ ಅದು ನೋಡಬೇಕು, ಒಬ್ರು ಸೆಲೆಕ್ಟ್ ಮಾಡಿದ್ರಲ್ಲ ಅದಕ್ಕೆ.
ಇಲ್ಲ. ಆ್ಯಕ್ಚುಲಿ ಇದು ಮೇಡಮ್ ಅಂದರೆ ಆಲ್ರೆಡಿ ಸೆಲೆಕ್ಷನ್ ಕೂಡ ಆಗಿದೆ. ಇದು ಸಾರಿ ಮಸ್ತಿದೆ ಸಾರಿ ಮೇಡಮ್.
ಎಸ್.
ಇದು ಆ್ಯಕ್ಚುಲಿ ತುಂಬ ರೇರ್ ಪೀಸು, ಬ್ಲ್ಯಾಕಾಗಿ ಲೈಟ್ ಬ್ಲೂ ಕಾಂಟ್ರಾಸ್ಟ್ ತುಂಬ ರೇರಾಗಿ ಬರುತ್ತೆ.
ಹ್ಞೂ
ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ಅಂದರೆ ನಮ್ಮಲ್ಲಿ ನಿಮಗೆ ಪ್ಯೂರ್ ಸ್ಯಾರೀಸಲ್ಲಿ ಎಷ್ಟು ವೆರೈಟಿ ಬೇಕಾದ್ರೆ ಕೊಡ್ತೀವಿ.
ಹ್ಞೂ
ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ಸ್ನ ಸಖತ್ತಾಗಿ ಕೊಡ್ತೀವಿ ನೋಡಿ.
ಹ್ಞೂ
ವಿತ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಬ್ಯೂಟಿಫುಲ್ ಸಾರಿ.
ಎಸ್,
ಇದೆಲ್ಲ ನಿಮಗೆ 8,500 ರೂಪಾಯಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಮೇಡಮ್.
8,500.
8,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ನಿಮಗೆ ಒಂದು 10,000 ರುಪೀಸ್ ರೇಂಜಲ್ಲಿ ಸಿಕ್ಬಿಡುತ್ತೆ.
Okay, super.
ಒಂದೊಂದು ಕಲರ್ಸು ಕೂಡ ಇದು ನೀವು ಹಾಗೆ ನೋಡ್ತಾ ಹೋಗಿ ನೋಡಿ, ಎಲ್ಲ ಫ್ರೆಶ್ ಸ್ಟಾಕ್ಸು, ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ.
ಸೊ ಫ್ರೆಂಡ್ಸ್, ಇದರಲ್ಲಿ ನಾನೊಂದು ವಿಷಯ ಹೇಳ್ಬಿಡ್ತೀನಿ. ಇವ್ರ ಹತ್ರ ಬಂದ್ಬಿಟ್ಟು ಎಲ್ಲ completely fresh and beautiful stocks. Like ರೇಷ್ಮೆ ಸೀರೆ ಅನ್ನುವಾಗ ನಿಮಗೆ ಎಲ್ಲರಿಗೂ ಅದೇ ಆದಂಥ ಒಂದು ಅಥೆಂಟಿಕ್ ಇರುತ್ತಲ್ಲವ್ರ. ನಿಮ್ಮ ಮೈಂಡಲ್ಲಿ ಯಾವ ಥರ ರೇಷ್ಮೆ ಸೀರೆಗಳು ಮೈಂಡಲ್ಲಿ ಬರುತ್ತೆ, ಅದರಲ್ಲಿ ಇವಾಗ ಟ್ರೆಂಡಲ್ಲಿರುವಂಥ ಎಲ್ಲ ಕಲೆಕ್ಷನ್ಸು ಕಂಪ್ಲೀಟ್ ನಿಮಗೆ ಎಲ್ಲ ಕಲರ್ಸ್ ಕಾಂಬಿನೇಷನ್ಸಲ್ಲೂ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಎಲ್ಲ ಥರ ಸೆಲೆಕ್ಷನ್ ಸಿಗುತ್ತೆ
ಇದಕ್ಕೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಅವರು ಒಂದು ಇದನ್ನೇ ಬಂದ್ಬಿಟ್ಟು ಇವ್ರು ಸ್ಲಾಟ್ ಮಾಡಿ ಬುಕ್ ಮಾಡಿ Purchase ಮಾಡ್ಕೊಂಡು super ಆಗಿರುತ್ತೆ.
madam. Rust with brown border ಎಲ್ಲರೂ ಕೇಳ್ತಾ ಇದ್ರಲ್ಲ, ರಸ್ಟ್ ವಿತ್ ಬ್ರೌನ್ ಬಾರ್ಡರ್ ನೋಡಿ, ಅದು ಕೂಡ ತರಿಸಿದ್ವಿ.
ಎಸ್, ನನಗೂ ಇಷ್ಟ. ಸೂಪರ್ ಆಗಿದೆ ಸರ್.
ಇದರಲ್ಲಿ ಸಾಕಷ್ಟು ಸ್ಟಾಕ್ ಇದೆ ಮೇಡಮ್ ನನ್ನ ಹತ್ರ. ಈ ಕಲರ್ ಸಿಕ್ಬಿಡುತ್ತೆ ನೋಡಿ.
ಸೊ ರೆಗ್ಯುಲರ್ ಕಲೆಕ್ಷನ್ಸ್ ಇಟ್ಟು ಬೋರ್ ಹೊಡೆದವ್ರಿಗೆ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ. ಸೂಪರ್ ಆಗಿರುವಂಥ ಬೆಸ್ಟ್ ವೆರೈಟೀಸ್ ಇಲ್ಲಿ ನಿಮಗೆ ಸಿಗುತ್ತೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್.
ಎಸ್
ಓಕೆನಾ?
ಎಸ್ ಮೇಡಮ್ ನೋಡಿ, ಈಗ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ನ ಕೊಡ್ತಾ ಇದ್ದೀನಿ ಮೇಡಮ್ ಈ ಸಲ.
ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ 4,500 ರೂಪಾಯಿಂದ ಸ್ಟಾರ್ಟ್ ಮೇಡಮ್. ಈ ಸಲ ನಾನು ನಿಮಗೆ 60 ಗ್ರಾಮ್ನ 4,000 ರೂಪಾಯಿಂದಲೇ ಕೊಡ್ತಾ ಇದ್ದೀನಿ.
4,000 ರೂಪಾಯಿ.
ಹೌದು ಮೇಡಮ್, 3,800 ಸ್ಟಾರ್ಟ್ 60 ಗ್ರಾಮ್ ಸಾರಿ.
ಓಕೆ,
3,800 ರೂಪಾಯಿಂದ ನಿಮಗೆ 12,000 ರೂಪಾಯಿವರೆಗೂ ಮೈಸೂರು ಸಿಲ್ಕ್ ಕ್ರೇಪ್ ನಮ್ಮಲ್ಲಿ ಸಿಕ್ಕುತ್ತೆ.
ಎಸ್,
60 ಗ್ರಾಮು 3,800 ರೂಪಾಯಿಂದ ಸ್ಟಾರ್ಟ್.
Super sir.
ಈ ಸತಿ ಸೂಪರ್ ಆಫರ್ಸ್ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಬೆಲೆ ಬಂದು ನಿಮಗೆ 3,800ರಿಂದ ಸ್ಟಾರ್ಟ್ ಆದರೆ ಅರೌಂಡ್ 12,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ.
ಹ್ಞೂ ಸೊ ಫ್ರೆಂಡ್ಸ್, ಯಾರಾದರೂ ಮೈಸೂರು ಸಿಲ್ಕ್ನ ನೋಡ್ತಾ ಇರೋ ಅಂದರೆ ವೀಡಿಯೋನ ಫುಲ್ಲಾಗಿ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ಇದೆಲ್ಲ ಸ್ಟಾಕ್ಸು ಇಲ್ಲಿದೆ ನೋಡಿ, ಇಷ್ಟೊಂದಿದೆ, ತುಂಬ ಇಟ್ಟಿದ್ದಾರೆ. ಇದೆಲ್ಲ ನೀಟಾಗಿ ಇದನ್ನೆಲ್ಲ ರ್ಯಾಪ್ ಮಾಡಿ ಹಾಗಿಟ್ಟಿರ್ತಾರೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇಲ್ಲಾಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಅಂದರೆ ನಿಮಗೇನಾದರೂ ಮೈಸೂರು ಸಿಲ್ಕ್ ಸ್ಯಾರಿ ಅಫೋರ್ಡಬಲ್ ಪ್ರೈಸಲ್ಲಿ ಬೇಕು ಅಂದರೆ ಒಮ್ಮೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ.
ಎಸ್
They have a huge collections, pure Mysuru silk ಸ್ಯಾರೀಸ್ಗಳೆಲ್ಲ ಸಖತ್ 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 ಕಡಿಮೆ ದರದಲ್ಲೇ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಬೇಕಂದರೆ ಈ ಸೀರೆಗಳೆಲ್ಲ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ನೋಡಿ, ಈ ಕಲರೆಲ್ಲ ಬಂದ್ಬಿಟ್ಟು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು.
ನೋಡಿ, ಮ್ಯಾಂಗೋ ಬಾರ್ಡ್ರು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಸ್ಟಾಕ್ ಅಂತೂ ಸೂಪರ್ ಆಗಿದೆ. ಎಷ್ಟು ಪೀಸ್ ಬೇಕಂದ್ರೂ ಸೆಲೆಕ್ಷನ್ ಸಿಕ್ಕತ್ತೆ. ಬನ್ನಿ, ಖರೀದಿ ಮಾಡಿ. ಸಖತ್ ಐಟಮ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 12,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ವಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.